ನನ್ನನ್ನ ಸಾಯಿಸ್ಬಿಟ್ರಲ್ಲೋ ಮಗನೇ, ನನ್ನನ್ನ ಸಾಯಿಸ್ಬಿಟ್ರಲ್ಲೋ ಮಗನೇ, ನನ್ನನ್ನ ಸಾಯಿಸ್ಬಿಟ್ರಲ್ಲೋ ಮಗನೇ, ನನ್ನನ್ನ ಸಾಯಿಸ್ಬಿಟ್ರಲ್ಲೋ ಮಗನೇ, ನನ್ನನ್ನ ಸಾಯಿಸ್ಬಿಟ್ರಲ್ಲೋ.
ಇಲ್ಲೇ ಬನ್ನಿ,
ಎಲ್ಲಿ
ಎರಡು ಚೇರ್ ಐತಲ್ಲ.
ಬನ್ನಿ ಬನ್ನಿ ಇಲ್ಲಿ.
ಇದೇನಿದೀ ದುಸ್ವಪ್ನ? ನನ್ನ ತಂದೆ ಏಕೆ ಇಂತಹ ಸಮಯದಲ್ಲಿ ನೆನಪಾಗುತ್ತಿರುವುದು? ಓ ತಂದೆಯೇ, ನನ್ನೊಬ್ಬನನ್ನು ಬಿಟ್ಟು ಹೋದಿರಲ್ಲಿಗೆ ನೀವು. ನಿಮ್ಮ ನಳಿದನಗಿಂದು ಲೋಕವೇ ಬೆಂಡಾಗಿ ಹೋಗಿದೆ. ಏನೊಂದು ಬೇಡವಾಗಿದೆ ನನಗೆ. ನನ್ನ ಮಲತಾಯಿ ಆ ದುರುಳೆ ಸೇನಾಧಿಪತಿಯೊಡನೆ ಸರಸವಾಡುತ್ತಿಹಳು. ಬೇಡವೆಂದರೂ ಕೇಳದೆ ಆ ಚಲುವಾಂಬೆಯನ್ನೇಕೆ ಮದುವೆ ಆದರೆ ಮರಳಿ?
ನೀವು ತೀರಿಕೊಂಡಿನ್ನೂ ವಾರಗಳು ಕಳೆದಿಲ್ಲ. ಮಸಣದ ಮೇಲೆ ಹೊಸ ಹಸುರು ಕೂಡ ಹಬ್ಬಲಾರದು. ಸತ್ತವರ ಕಣ್ಣಲ್ಲಿ ಕಣ್ಣೀರು ಬಂದಿಲ್ಲ.
ಆಗಲೇ ಚಕ್ಕಂದದಿಂದಿಹಳು ಆ ದುರುಳ ನಿಂಬಯ್ಯನೊಡಗೂಡಿ. ಓ ಚಂಚಲತೆ, ನಿನ್ನ ಹೆಸರೇ ಸ್ತ್ರೀಯಂತೆ. ಹೇ ಜಗದೀಶ್ವರ, ಯಾರಿಗೊರಿಯಲಿ ನಾನಿದನು? ಯಾರೊಬ್ಬರೂ ನನ್ನ ಮಾತನ್ನು ನಂಬರು. ಆ ನಿಂಗಣ್ಣ ಮಂತ್ರಿಗಳು ಕೂಡ. ಛೇ!
ರಾಜಕುಮಾರ, ನೀನಿನ್ನೂ ನಿನ್ನ ಚಿಂತೆಯನ್ನು ಬಿಟ್ಟಿಲ್ಲ.
ಹೇಗೆ ಬಿಡಲಿ ಲಿಂಗಣ್ಣ ಮಂತ್ರಿಗಳೇ? ಬೆಂಕಿ ಆರಿಯ ಹೊರತು ಬಿಸಿ ಹೋಗುವುದೇ?
ನನಗಿನ್ನೂ ನಿನ್ನ ಚಿಂತೆಯ ಅರ್ಥವೇ ಉಳಿದಿಲ್ಲ.
ಹೇಳಿದರೂ ನಂಬದಿರೆ ಹೊಳೆಯುವುದಾದರೂ ಹೇಗೆ?
ನಿನ್ನದು ಆಧಾರವಿಲ್ಲದ ಸಂಶಯ ಬಸವಯ್ಯ.
ಆಧಾರ? ಇನ್ನೇನು ಆಧಾರ ಬೇಕು ನಿಮಗೆ? ನನ್ನ ಮಲತಾಯಿ ಚೆಲುವಾಂಬೆ ಸೇನಾಧಿಪತಿಯೊಡನೆ ಹಗಲು ಇರುಳು ನಲಿಯುತ್ತಿರೋಳು. ಇದಕ್ಕಿಂತ ಇನ್ನೇನು ಆಧಾರ ಬೇಕು ನಿಮಗೆ?
ಆ ಅಪರಾಧವನ್ನು ನನ್ನ ಮೇಲೆ ಹೊರಿಸಬಹುದಷ್ಟೇ. ನಾನು ರಾಣಿ ಚೆಲುವಾಂಬೆಯೊಡನೆ ಎಷ್ಟೋ ಬಾರಿ ಮಂತ್ರಾಲೋಚನೆಗೆ ಹೋಗುತ್ತಿದ್ದೇನೆ.
ಬಿಡಿ ಮಂತ್ರಿಗಳೇ, ನಿಮ್ಮ ನಿರ್ಮಲ ಹೃದಯಕ್ಕೆ ಕಾಪಟ್ಯ ಪರಿಚಯ ಬಲು ದೂರ. ಸುದ್ದಿ ಜನಜನಿತವಾಗಿ ಹಬ್ಬುತ್ತಿದೆ.
ಜನರ ಮಾತು ನಂಬಿದರೆ ಉಳಿವುಂಟೆ? ನಿನ್ನ ಸಂಶಯವನ್ನು ಕಿತ್ತು ಬಿಸುಡು. ರಾಜರಳಿದ ಕಾಲ, ಪರರಾಜರು ಹೊಂಚು ನೋಡುವ ಸಮಯ. ರಾಣಿಯರೊಡನೆ ಎಷ್ಟೋ ರಹಸ್ಯಗಳನ್ನು ಹೇಳುವ ಪ್ರಸಂಗ ಒದಗುವುದು ಸೇನಾಧಿಪತಿಗಳಿಗೆ ಸಹಜವಲ್ಲವೇ? ನಿನ್ನ ಪಟ್ಟಾಭಿಷೇಕವಾಗುವವರೆಗೂ ಚೆಲುವಾಂಬೆಯೊಡನೆ ರಾಜಕಾರಣ, ಆಮೇಲೆ ನಿನ್ನಡೆಗೆ ಬರುತ್ತಾನೆ. ದೊಡ್ಡವರಿಗೆ ಕಣ್ಣು ಹೊಂದಿರಬಾರದು. ಎಲ್ಲಿಯಾದರೂ ಅವರಿಗೆ ತಿಳಿದರೆ ಏನಂದಾತು?
ನಾನು ಇನ್ನಾರೊಡನೆಯೂ ಹೇಳಿಲ್ಲ. ನನ್ನ ನಾನೇ ಕಿತ್ತುಕೊಳ್ಳುತ್ತಿದ್ದೇನೆ. ಕಳೆದ ಎರಡು ಮೂರು ದಿನಗಳಿಂದ ನನಗೊಂದು ದುಸ್ವಪ್ನ ಕಾಡುತ್ತಿದೆ. ಆ ಸ್ವಪ್ನದಲ್ಲಿ ಅಗೋಚರ ಮುಖವನ್ನು ನನ್ನ ಬಳಿ ಬಂದು ಬಳಬಳನೆ ಕಣ್ಣೀರು ಸುರಿಸುತ್ತಾ ನನ್ನ ಬಳಿ ಏನೋ ರಹಸ್ಯವನ್ನು ಹೇಳಬೇಕೆನ್ನುವ ತವಕದಲ್ಲಿತ್ತು.
ರಹಸ್ಯ?
ರಾಜಕುಮಾರ,
ಹ್ಮ್
ನೀನಿಂತು ಮರುಗುತ್ತೆ ಕುಳಿತರೆ ಯಮಗಾರು ಗತಿ. ನನ್ನನ್ನಾದರೂ ಕಂಡು ಶಾಂತನಾಗಬಾರದೆ? ಅವರಳಿವು ನಿನಗಿಂತ ನನಗೇನು ಕಡಿಮೆಯೇ? ಆದರೆ ಎದೆ ನೋವನಲಿತು ತಡೆದು ನಿನಗಾಗಿ, ನಿನ್ನ ಅಭ್ಯುದಯಕ್ಕಾಗಿ, ದಿನನೂರು ಸಾಮ್ರಾಜ್ಯ ಶ್ರೇಯಸ್ಸಿಗಾಗಿ ಮಂತ್ರಿ ಸೇನಾಪತಿಗಳೊಡನೆ ರಾಜ ಕಾರ್ಯದಲ್ಲಿ ತೊಡಗಿಗೆ. ಹೆಂಗಸುಹ ನಾನಿಂತು ಧೈರ್ಯದಿಂದಿರೆ ನೀನು ಮರುಗುವುದು ತರವಲ್ಲ ಕುಮಾರ.
ನಿಮ್ಮಯ್ಯ, ನೀವಾದರೂ ಸಂತೈಸಬಾರದೆ?
ಏನು ಏನು ಹೇಳಲಿ ನಾನು? ಎಲ್ಲ ತಿಳಿದು ಹೋಯಿತು. ಅಲ್ಲದೆ ನಾಯಕನ ನೆನೆದನೆಂದರೆ ನನಗೆ ಎದೆ ಒಡೆದು ಹೋಗುವುದು. ಅಂಥ ಮಹಾಪುರುಷರನ್ನು ಕಳೆದುಕೊಂಡದ್ದು ನಮ್ಮ ದೌರ್ಭಾಗ್ಯವೇ ಸರಿ. ನಾನೇ ಅಳಲುತ್ತೀರೆ, ಇನ್ಯಾರನ್ನು ಸಂತೈಸಲಿ?
ಅಳುವವರ ಬಳಿ ಅಳಲುತ್ತೀರೆ ಹೆಚ್ಚುವುದು ಶೋಕ. ಬನ್ನಿ, ನಾವಿಲ್ಲಿಂದ ತೆರಳುವ. ಸೋಮಯ್ಯ, ನೀನಾದರೂ ಅವರ ದುಃಖವನ್ನು ನೀಗು.
ಆಗಲಿ.
ಸೋಮಯ್ಯ, ನಮ್ಮಯ್ಯ ಮಡಿಯುವ ವೇಳೆ ನೀನು ಬಳಿ ಇದ್ದೀಯೇನು?
ಹೌದು, ಅದು ನನ್ನ ಪುಣ್ಯ.
ವಿಕ್ರಮಣ ಕಾಲದಲ್ಲಿ ಬಹಳ ಯಾತನೆಯಂತೆ.
ಇಲ್ಲ, ಒಂದಿನಿತೂ ಯಾತನೆ ಪಡಲಿಲ್ಲ. ಬಹಳ ಶಾಂತಿ ಇದ್ದೇ ಶಿವೈಕ್ಯರಾದರು. ಅದನ್ನು ನೋಡಿದ ನನಗೆ ಮರಣದಲ್ಲಿದ್ದ ಭೀತಿ ಕೂಡ ತೊಲಗಿಬಿಟ್ಟಿದೆ.
ನನಗೇನಾದರೂ ಹೇಳಿದರೆ?
ಹೌದು, ವ್ಯಸನ ಪಡುವುದು ಬೇಡ, ಧೀರನಾಗಿ ರಾಜ್ಯಭಾರ ಮಾಡಲಿ ಎಂದರು. ಅಲ್ಲೇ ಅಳುತ್ತಿದ್ದ ಲಿಂಗಣ್ಣ ಮಂತ್ರಿಗಳನ್ನು ಕುರಿತು, ಲಿಂಗಣ್ಣನವರೇ, ನೀವು ಹೊನ್ನಯ್ಯನು ಸೇರಿಕೊಂಡು ರಾಜ್ಯ ಪರ ಹಸ್ತಗತವಾಗದಂತೆ ನೋಡಿಕೊಳ್ಳುತ್ತಾ ನನ್ನ ಮಗನನ್ನು ಕಾಪಾಡಿಕೊಂಡು ಬನ್ನಿ ಎಂದರು.
ನಿಮ್ಮಯ್ಯನವರ ನುಡಿ ಕೇಳಿ ಆ ದಿನವೇ ಬೆಂಟೆಗೈದೆ. ಎಂತಹ ಮಹಾಪರಾಧ ಮಾಡಿದೆ ನಾನು. ನನ್ನ ಮಲತಾಯಿ ಚಲುವಾಂಬೆ ಇದ್ದರಲ್ಲಿ?
ಇಲ್ಲ, ಅವರೇನು ಇರಲಿಲ್ಲ. ಬಸವಯ್ಯ, ಎಷ್ಟು ದಿನವೆಂದು ಹೀಗೆ ದುಃಖಿಸುತ್ತಾ ಕೂರುವೆ? ನೀನು, ಹೊನ್ನಯ್ಯ, ಶಿವಯ್ಯ, ನಾನು ಬಾಲ್ಯದಲ್ಲಿ ವೇದ ಪಾಠ ಮಾಡುತ್ತಿರುವಾಗ ಗುರುಗಳು ಉಪದೇಶ ಮಾಡಲಿಲ್ಲವೇ? ಹುಟ್ಟು ಸಾವು ಮಾಯೆ, ಧೀರರು ಎಂದು ಮರುಗಬಾರದು ಎಂದು.
ಹೌದು ಸೋಮಯ್ಯ, ಅದೆಲ್ಲವೂ ನಿಜವೇ ಹೌದು. ಆದರೆ ಆಗ ತಂದೆ ಅಳಿದಿರಲಿಲ್ಲ, ಕಷ್ಟ ಬಂದಿರಲಿಲ್ಲ. ಸುಖವಿರಲು ಎಲ್ಲ ಮಾಯೆ ಎಂದು ಸುಖ ಪಡಬಹುದು, ದುಃಖವಿರಲು ಎಲ್ಲ ಮಾಯೆ ಎಂದು ದುಃಖ ಪಡುವುದು ಕಷ್ಟ ಸೋಮಯ್ಯ. ಸೋಮಯ್ಯ, ನೀ ನನ್ನ ಸಹಪಾಠಿ, ಇದರಲ್ಲೇನೋ ಮೋಸ ನಡೆದಿಲ್ಲ ತಾನೆ? ನನ್ನ ಆಣೆ ಹೇಳು.
ನೀನು ಏನು ಹೇಳುತ್ತಿರುವೆ? ನನಗೇನು ಅರ್ಥವಾಗುತ್ತಿಲ್ಲ.
ಹೋಗಲಿ ಬಿಡು ಸೋಮಯ್ಯ, ನನಗೀಗ ಒಂಟಿಯಾಗಿರಬೇಕೆನ್ನುವ ಆಸೆ.
ಆಗಲಿ.
ಇವರೆಲ್ಲರೂ ಮೋಸಗಾರರು ಅಥವಾ ನನ್ನೊಳಿಹ ಮೋಸವೇ ಇತರರಲ್ಲಿ ಮೋಸವನ್ನು ತೋರುತ್ತಿತ್ತು. ಇದರಲ್ಲೇನೋ ಮೋಸವಿದೆ ಎಂದು ತೋರುತ್ತದೆ. ಇರಲಿ, ಕಾದು ನಿರ್ಣಯಿಸುವೆನು.
ಬಸವಯ್ಯ, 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 ವಿಶೇಷ ಒಂದಿದೆ, ನಿನಗೆ ಹೇಳಲು ಬಂದೆ.
ಏನು?
ಬಹಳ ಸೋಜಿಗದ ಸಂಗತಿ. ನಿಮ್ಮ ತೀರಿ ಹೋದ ತಂದೆ
ನನ್ನ ತೀರಿ ಹೋದ ತಂದೆ?
ನಾನು ನಾನು ಕಂಡೆ.
ಅಯ್ಯೋ ತಂದೆ,
ಕುಂಬಳಿಸದಿರು ಮಿತ್ರ, ಶಾಂತಿಯಿಂದ ಕೇಳು. ಸ್ವರ್ಗಸ್ಥರಾದ ನಮ್ಮ ಮಹಾರಾಜರು ಬಸಪ್ಪ ನಾಯಕರನ್ನು ಕಂಡೆ.
ನಾನು ಕಂಡಿದ್ದೆ ಕನಸಿನಲ್ಲಿ, ಕನಸಿನಲ್ಲಿ.
ನಾನು ಕಂಡಿದ್ದು ಕನಸಿನಲ್ಲ, ಅರಮನೆಯ ಹೆಬ್ಬಾಗಿಲ ಬಳಿಯಲ್ಲಿ ಚೆನ್ನಾಗಿ ಎಚ್ಚೆತ್ತ ವೇಳೆ ಕಾವಲುಗಾರ ಕೆಂಚಣ್ಣನ ಜೊತೆಯಲ್ಲಿ.
ಸರಿಯಾಗಿ ಹೇಳು, ನಿಜವೇ?
ಒಂದೇಳು ಕೆಂಚಣ್ಣ ಕಾವಲಿದ್ದಾಗ ಬೆಳಗಿನ ಜಾವದಲ್ಲಿ ಕಾಣಿಸಿಕೊಂಡಿತಂತೆ. ಅವನು ಬಂದು ನನಗೆ ಹೇಳಲು ನಾನು ಸುಳ್ಳೆಂದೇ ತಿಳಿದು ಪರೀಕ್ಷಿಸಲು ಹೋದೆ. ನಿನ್ನೆರಳು
ಆಮೇಲೆ
ನಿನ್ನೆರಳು ಮರಳಿ ಕಾಣಿಸಿತು. ನೋಡಿದರೆ ಗತಿಸಿದ ಬಸವ ನಾಯಕರಂತೆ ವೇಷವನ್ನು ತಳೆದಿತ್ತು. ದ್ವೈತ್ಯವೋ ಸತ್ಯವೋ ನಾನರಿಯೆ. ಬೆಳದಿಂಗಳ ಮಪ್ಪು ಮಾಯಲ್ಲಿ ಹಿರಿದಾಗಿ ತೋರಿತು. ಕೆಂಚಣ್ಣ ಭಯದಿಂದ ನಡು ನಡುಗಿ ಸೆಡೆತು ಕೀನುತ್ತವಾದನು. ನನ್ನೆದೆಯು ನಡುಗದಿರಲಿಲ್ಲ. ಕೋಪದಲ್ಲಿ ನೋಡುತ್ತಾ ನೋಡುತ್ತಾ ಮುಗಿಲಿನಲ್ಲೂ ತೇಲುತ್ತಾ ಮಾಯವಾಯಿತು ಕಡೆಗೆ.
ಮೊಗದಳ ಕಳೆ ಮೆರೆದಿತ್ತು.
ಮುಗುಡವೆಂದೇ ಹೇಳಬಹುದು.
ಏನು ಉಡುಗೆ?
ಹುಡುಗಿಯೇ ಬಸವನಾಯಕರ ರಸವೇಷ, ಆ ನಡಿಗೆ, ಆ ನೋಟ, ಆ ಗಾಂಭೀರ್ಯ ಎಲ್ಲವೂ ನಿಮ್ಮ ತಂದೆಯನ್ನೇ ಹೋಲಿತು. ನಿಮ್ಮೊಡನೆ ಅದು ನುಡಿಯಬಹುದೆಂದು ನಿಮಗೆ ಹೇಳುವುಚಿತವೆಂದು ತಿಳಿಸಿದನು.
ಇಂದು ಕಾಯುವಿರೇನು?
ನೀ ಬರುವುದಾದರೆ
ಬರುತ್ತೇನೆ. ಇದರೊಳೇನೋ ರಹಸ್ಯವಿರಬೇಕು. ಇದನ್ನು ಇನ್ನಾರಿಗೂ ಹೇಳದಿರು.
ಯಾವಾಗ ಬರುವೆ?
ನಡುರಾತ್ರಿ.